Hi all, welcome to my Sampada YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ರೀಸೆಂಟಾಗಿ ನಾನು ಕಿಚನ್ ಟೂರ್ನ ಮಾಡಿದ್ದೆ. ತುಂಬ ಜನ ಇಷ್ಟಪಟ್ಟು ಎಲ್ಲ ಲೈಕ್ ಮಾಡಿದ್ದೀರಾ, ಅವರಿಗೆಲ್ಲ ನನ್ನ ಕಡೆಯಿಂದ ತುಂಬ thank you. ಹಾಗೆಯೇ Hometour ಮಾಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಮೆಸೇಜ್ ಕೂಡ ಬಂದಿತ್ತು, ತುಂಬ ಖುಷಿ ಆಯಿತು. ಅದಕ್ಕೆ ಇವತ್ತು ನಮ್ಮನೆ Hometourನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆ ಹೇಗಿದೆ, ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀವಿ, ಹಾಗೆ ಹೇಗೆ ಬಂದಿದೆ ಪ್ಲಾನಿಂಗ್ ಎಲ್ಲ ಅನ್ನೋದನ್ನ ಇವತ್ತು ನಾನು ತೋರಿಸ್ಕೊಡ್ತೀನಿ, ಬನ್ನಿ.
complete ಆಗಿ.
ಇನ್ನು ಫಸ್ಟ್ ಎಂಟ್ರೆನ್ಸ್ ಬಂದರೆ ಇದು ನಮ್ಮ ಪುಟ್ಟ ಗೂಡು, ನಮ್ಮನೆ ಪುಟ್ಟ ಗೂಡು ಇದು. ಇದನ್ನ ನೇಮ್ ಏನಂತ ಇಟ್ಟಿದೀವಿ ಅಂದ್ರೆ ಚಾಮುಂಡೇಶ್ವರಿ ನಿಲಯ ಅಂತ ಇಟ್ಟಿದೀವಿ. ಯಾಕೆಂದ್ರೆ ನಮ್ಮ ಮನೆ ದೇವರು ಚಾಮುಂಡೇಶ್ವರಿ ಆಗಿರೋದ್ರಿಂದ ನಾವು ಚಾಮುಂಡೇಶ್ವರಿ ನಿಲಯ ಅಂತ ಈ ನೇಮ್ನ ಇಟ್ಟಿದೀವಿ. ಇನ್ನ ನನ್ನ ಮಗಳ ಹೆಸರು ನನ್ನ ಮಗನ ಹೆಸರು ಹಾಕ್ಸಿದೀವಿ. ಆ ನೇಮ್ ಬೋರ್ಡ್ಗೆ ಇಷ್ಟನ್ನ ನಾವು ಹಾಕ್ಸಿದೀವಿ. ಇದು ಗೇಟು, ಎರಡು ಗೇಟ್ ಹಾಕ್ಸಿದೀವಿ ಈ ತರ ನಾವು. ಇನ್ನ ಎಂಟ್ರೆನ್ಸ್ ಇದು ಓಪನಿಂಗ್ ಇದು ಈ ಕಡೆ, ಇದು ಕೂಡ ಓಪನಿಂಗ್ ಮಾಡ್ಬೋದು. ಇದು ಕೂಡ ಓಪನಿಂಗು. ಅಂದ್ರೆ ನಾವು ಒಂದ್ ಸಾಕಾಗುತ್ತೆ, ತುಂಬಾ ದೊಡ್ಡದಾಗುತ್ತೆ ಗೇಟು ಅಂತ ಒಂದ್ ಮಾತ್ರ ಓಪನ್ ಮಾಡ್ಕೋತೀವಿ. ಇದು ಯಾವಾಗ್ಲೂ ಕ್ಲೋಸ್ ಅಲ್ಲಿ ಇಟ್ಟಿರ್ತೀನಿ. ಈ ಎಂಟ್ರೆನ್ಸ್ ಅಲ್ಲೇ ನಾನು Plants ಗಳನ್ನ ಹಾಕಿದೀನಿ, ತುಂಬಾ ವೆರೈಟಿ Plants ಗಳನ್ನ ಹಾಕಿದೀನಿ. ಯಾಕಂದ್ರೆ Plants ಅಂದ್ರೆ ನಂಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಈ ತರ Plants ನ ಹಾಕಿದೀನಿ. ಈ ಕಡೆ ಎಲ್ಲ ಹಾಕಿದೀನಿ, ನೋಡ್ತೀನಿ.
ಗೇಟಿಂದ ಲೆಫ್ಟ್ ಸೈಡಿಗೆ ಬಂದರೆ ನಾನು ಸ್ವಲ್ಪ ಮಣ್ಣೆಲ್ಲ ಬಿಡಿಸ್ಕೊಂಡಿದ್ದೀನಿ. ಹೂವಿನ ಗಿಡ ಬೆಳೆಯೋಕ್ಕೋಸ್ಕರನೇ ನಾನು ಆ ಮಣ್ಣನ್ನ ಬಿಡಿಸಿರೋದು. ಅಲ್ಲಿ ಚೆಂಡು ಹೂವು, ಸೇವಂತಿಗೆ ಗಿಡ ಮತ್ತು ಮಾಮೂಲಿ Plants ಎಲ್ಲ ಹಾಕ್ಕೊಂಡಿದ್ದೀನಿ. ದಾಸವಾಳ, ಇನ್ನು ಕರ್ಬೇವಿನ ಗಿಡ, ಈ ಥರ ಹೂಗಳೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ತಗರಿಕಾಯಿ ಗಿಡನೂ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ತೋರಿಸಿದ್ದೀನಿ, ಶಾರ್ಟ್ ವಿಡಿಯೋದಲ್ಲೆಲ್ಲ ನೋಡಿದ್ದೀರಾ ಅನ್ಕೋತೀನಿ. ತಗರಿಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಪಪ್ಪಾಯ ಗಿಡ, ತುಳಸಿ ಗಿಡ, ರೋಸ್ ಗಿಡ ಪ್ರತಿಯೊಂದು ನಾನು ಸೈಡಲ್ಲಿ ಜಾಗ ಬಿಡಿಸ್ಕೊಂಡು ಗಿಡ ಬೆಳಿಬೇಕು ಅನ್ನೋದಕ್ಕೋಸ್ಕರನೇ ನಾನು ಜಾಗ ಬಿಡಿಸ್ಕೊಂಡು ಆ ಥರ ಹಾಕ್ಕೊಂಡಿದ್ದೀನಿ. ಇನ್ನು ಈ ತೊಗರಿಕಾಯಿ ಗಿಡ ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ಅಂದರೆ ಅದ್ರ ಭಾರ ಹೊರಕ್ಕಾಗದೆ ಗಿಡನೇ ಸ್ವಲ್ಪ ಬಾಕ್ಕೋಬಿಟ್ಟಿದೆ, ಮಲ್ಕೋಬಿಟ್ಟಿದೆ, ಅಷ್ಟು ಕಾಯಿ ಬಿಟ್ಟಿದೆ. ಇನ್ನು ಆ ಕಡೆಗೆ ಬದನೆಕಾಯಿ ಗಿಡ ಮತ್ತು ನುಗ್ಗೆ ಸೊಪ್ಪಿನ ಗಿಡ ಹಾಕ್ಕೊಂಡಿದ್ದೀನಿ. ಒಂದು ರೋಸ್ ಗಿಡ ಇದೆ. ಯಾವ ಜಾಗನೂ ಕೂಡ ನಾನು ವೇಸ್ಟ್ ಮಾಡಿಲ್ಲ, ಎಲ್ಲನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಎಲ್ಲ Plants ಅಷ್ಟೇ ಚೆನ್ನಾಗಿ ನೀಟಾಗೂ ಕೂಡ ಬಂದಿದೆ. ಯಾವ ಗೊಬ್ಬರನೂ ಹಾಕ್ತಾಯಿಲ್ಲ, ಮಣ್ಣು ಚೆನ್ನಾಗಿರೋದ್ರಿಂದ ಎಲ್ಲ ನೀಟಾಗಿ ಬರ್ತಿದೆ. ನೀರು ಹಾಕ್ಕೊಂಡ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ಇನ್ನು ಮನೆ ಹತ್ರ ಹ್ಯಾಂಗಿಂಗ್ ಪಾಟ್ನ ಹಾಕ್ಕೊಂಡಿದ್ದೀನಿ. ಈ ಹ್ಯಾಂಗಿಂಗ್ ಪಾಟ್ಸ್ ಹಾಕಬೇಕು ಅನ್ನೋದಕ್ಕೋಸ್ಕರನೇ ಮುಂಚೆನೇ ನಾನು ತಾರಸಿ ಹಾಕುವಾಗಲೇ ಕಬ್ಬಣನ ಬಿಡಿಸ್ಕೊಂಡಿದ್ದೆ. ಹಾಗಾಗಿ ಹ್ಯಾಂಗಿಂಗ್ ಪಾಟ್ಸ್ನ ಹಾಕಿದ್ದೀನಿ ನೋಡಿ. ಇನ್ನು ವಿಂಡೋ ಹತ್ರ ಎಲ್ಲ ಜಾಗ ಇದೆ ಅನ್ನೋದಕ್ಕೋಸ್ಕರ ಅಲ್ಲೂ ಸ್ವಲ್ಪ ಶೋ ಪ್ಲ್ಯಾಂಟ್ಸ್ನ ಹಾಕಿದ್ದೀನಿ. ಅದು ಕೂಡ ಚೆನ್ನಾಗಿ ಬಂದಿದೆ, ನೋಡ್ತಿರ್ಬೋದು ನೀವು. ಈ ಥರ ಹಾಕ್ಕೊಂಡಿದ್ದೀನಿ ಅಷ್ಟೇ.
ವಿಂಡೋ ಬಂದು ಸಿಕ್ಸ್ ಬೈ ಸಿಕ್ಸ್ ಅಲ್ಲಿ ಇದೆ. ಯಾಕೆಂದ್ರೆ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರಬೇಕು ಮನೆ ಒಳಗೆ ಅನ್ನೋದಕ್ಕೋಸ್ಕರ ಈ ತರ ದೊಡ್ಡ ವಿಂಡೋ ಇಡ್ಸಿದೀವಿ. ಇನ್ನ ಈ ಸೈಡು ಈ ಸೈಡ್ ಎಲ್ಲ ಗ್ರಾನೈಟ್ನ ಹಾಕ್ಸಿದೀನಿ. ಯಾಕೆಂದ್ರೆ ಈ ವಿಂಡೋಗೆ ಆ ಡಿಸೈನ್ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಈ ತರ ಗ್ರಾನೈಟ್ನ ಹಾಕಿಸ್ಕೊಂಡಿದ್ದೀನಿ ನಾನು. ಇನ್ನ ಈ ವಿಂಡೋ ವುಡ್ ಬಂದು ಟೀ ಕುಡ್ ಹಾಕ್ಸ್ಕೊಂಡಿದೀವಿ, ಟೀ ಕುಡ್ಡಲ್ಲಿ ಮಾಡಿಸಿದೀನಿ ಇಷ್ಟು.
ಇನ್ನು ನಮ್ಮ ಮೇನ್ ಗೇಟ್ ಬಂದು ಈಸ್ಟ್ ಫೇಸಲ್ಲಿದೆ. ಈಸ್ಟ್ ಫೇಸ್ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಗಾಳಿ ಬೆಳಕು ಚೆನ್ನಾಗಿ ಬರೋದ್ರಿಂದ ನಾವು ಪೂರ್ವ ದಿಕ್ಕಿಗೆ ಈ ಡೋರ್ನ ಮಾಡಿಸ್ಕೊಂಡಿದ್ದೀವಿ. ಆಮೇಲೆ ಫ್ರಂಟ್ ಡೋರು ಅಂದಮೇಲೆ ಎಲ್ರಿಗೂ ಸೇಫ್ಟಿ ಡೋರು ಅನ್ನೋದು ಬೇಕೇ ಬೇಕು. ಹಾಗಾಗಿ ಸೇಫ್ಟಿ ಡೋರ್ನು ಕೂಡ ಮಾಡಿಸ್ಕೊಂಡಿದ್ದೀವಿ. ನಮ್ಮ ಮೇನ್ ಡೋರ್ ಸೈಜ್ ಬಂದು ಏಯ್ಟ್ ಬೈ ಫೋರ್ ಇದೆ. ಇದನ್ನು ನಾನು ಸಿಂಪಲಾಗೆ ಕೂಡ ಮಾಡಿಸ್ಕೊಂಡಿದ್ದೀನಿ. ಇಲ್ಲಿ ವುಡ್ ಬಂದು ಟೀ ಕುಡ್ಡಲ್ಲೇ ಮಾಡಿಸಿರೋದು, ಮೇನ್ ಡೋರ್ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಟೀ ಕುಡ್ಡಲ್ಲಿ ಮಾಡಿಸ್ಕೊಂಡಿದ್ವಿ. ತುಂಬ ಸಿಂಪಲಾಗಿ ಮಾಡಿಸಿದ್ದೀನಿ ಡೋರ್ನ, ತುಂಬ ಕಾರ್ವಿಂಗ್ ಎಲ್ಲ ಇಡ್ಸ್ ಮಾಡಿಸಿಲ್ಲ. ಇನ್ನು ಈ ಲಯನ್ದು ಬಂದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡಿಸ್ಕೊಂಡೆ. ಇನ್ನು ಹ್ಯಾಂಡಲ್ ಬಂದು ತುಂಬ ಯೂನಿಕ್ಕಾಗಿ ಕಾಣಿಸುತ್ತಲ್ವ, ಹಾಗಾಗಿ ಆ ಥರ ಹ್ಯಾಂಡಲ್ನ ನಾನು ಪರ್ಚೇಸ್ ಮಾಡಿದೆ. ನೀವು ನೋಡ್ತಿರ್ಬೋದು, ತುಂಬ ದೊಡ್ಡ ಸೈಜಲ್ಲೇ ಮೇನ್ ಡೋರ್ನ ನೀಟಾಗಿ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಕಾರ್ವಿಂಗ್ ಮಾಡಿಸಿ ಮೂರು ಸ್ಟೆಪ್ಪಿಗೆ ಮಾಡಿಸಿದ್ದೀನಿ ಅಷ್ಟೇ.
ಈಗ ಒಳಗಡೆ ಹೋಗೋಣ ಬನ್ನಿ.
ಫಸ್ಟ್ ಎಂಟ್ರೆನ್ಸ್ ಲೆಫ್ಟಲ್ಲೇ ನಮ್ಮದು ಕಿಚನ್ ಇದೆ. ಅಗ್ನಿಮೂಲೆ ಅಂತ ಬರುತ್ತಲ್ವ, ಹಾಗಾಗಿ ಅಲ್ಲಿ ಕಿಚನ್ನ ಮಾಡಿಸಿದ್ದೀವಿ, ಅಡುಗೆ ಮನೆಯನ್ನು ಮಾಡಿಸಿದ್ದೀವಿ. ನೀವು ಆಲ್ರೆಡಿ ನೀವು ನನ್ನ ಕಿಚನ್ ಟೂರ್ನ ನೋಡಿದ್ದೀರಾ ಅಂತ ಅನ್ಕೋತೀನಿ. ನೋಡಿಲ್ಲದೆ ಇರೋರು ಆಲ್ರೆಡಿ ಅಪ್ಲೋಡ್ ಆಗಿದೆ ವಿಡಿಯೋ, ನೋಡ್ಬೋದು. ಪ್ರತಿಯೊಂದು ವಿವರಿಸಿ ನಾನು ಏನೇನು ಇಟ್ಕೊಂಡಿದ್ದೀನಿ ಪ್ರತಿಯೊಂದು ತಿಳಿಸಿದ್ದೀನಿ. ಹಾಗಾಗಿ ಇದ್ರದ್ದು ಜಾಸ್ತಿ ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಅದರಲ್ಲೇ ವಿಡಿಯೋ ಇರೋದ್ರಿಂದ ನೀವು ನೋಡ್ಬೋದು.
ಇನ್ನು ನೆಕ್ಸ್ಟು ಕಿಚನಿಂದ ಮುಂದೆ ಬಂದರೆ ಈ ಕಡೆ ಸಿಂಕ್ ಸಿಗುತ್ತೆ. ಇದನ್ನು ನಾವು ಸಿಂಪಲಾಗಿ ಮಾಡಿಸ್ಕೊಂಡಿದ್ದೀವಿ, ಜಾಸ್ತಿ ಹೈಲೈಟ್ ಆಗಿ ಏನು ಮಾಡ್ಸೋಕೆ ಹೋಗಿಲ್ಲ. ಈ ಥರ ಸಿಂಪಲ್ಲಾಗಿ Plants ಇಟ್ಕೊಂಡಿದ್ದೀನಿ. ಆ ಕಡೆ ಒಂದು ಶೋ ಪ್ಲ್ಯಾಂಟ್ ಥರ ಇಟ್ಟಿದ್ದೀನಿ, ನಾನೇ ಈ ಥರ ಎಲ್ಲ ಹಾಕಿ ಇಟ್ಟಿದ್ದೀನಿ. ಇನ್ನು ಈ ಕಡೆ ಬಂದರೆ ಒಂದು ಸಿಂಪಲಾಗಿ ಒಂದು ಮಿರರ್ನ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಇನ್ನು ಈ ಕಡೆ ಟೈಲ್ಸು, ಇನ್ನು ವುಡ್ ವರ್ಕು ಈ ಥರ ಮಾಡಿಸ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಈ ಸಿಂಕ್ ಬಂದು ಮಾಮೂಲಿ ವೈಟ್ ಕಲರಲ್ಲೇ ನಾನು ಹಾಕಿಸ್ಕೊಂಡಿದ್ದೀನಿ. ಸ್ಕ್ವಾಡ್ ವೈಟ್ ಸ್ಕ್ವಾಡಿಗೂ ವೈಟ್ಗೂ ಮ್ಯಾಚ್ ಆಗುತ್ತೆ ಅನ್ನೋದಕ್ಕೋಸ್ಕರ ಫುಲ್ ವೈಟಲ್ಲೇ ಸಿಂಕ್ನ ಮಾಡಿಸಿದ್ದೀವಿ. ಇನ್ನು ವುಡ್ ವರ್ಕು ಅಷ್ಟೇ ವೈಟ್ ಕಲರ್ನೇ ನಾನು ಹಾಕ್ಸಿದ್ದೀನಿ. ಇದನ್ನು ಈ ಥರ ಮಾಡಿಸ್ಕೊಂಡಿದ್ದೀವಿ ಅಷ್ಟೇ. ಇನ್ನೇನು ಕೂಡ ನಾನು ಇಟ್ಟಿಲ್ಲ ಸಿಂಕ್ ಕೆಳಗೆ. ಒಂದು ಬಾಕ್ಸ್ ಇರಲಿ ಅನ್ನೋದಕ್ಕೋಸ್ಕರ ಒಂದು ಬಾಕ್ಸ್ನ ಮಾಡಿಸ್ಕೊಂಡಿದ್ದೀವಿ. ಈ ಟ್ಯಾಪ್ ಸ್ವಲ್ಪ ಯೂನಿಕ್ ಆಗಿರಲಿ ಅನ್ನೋದಕ್ಕೋಸ್ಕರ ಈ ಥರ ಹಾಕಿಸ್ಕೊಂಡಿದ್ದೀನಿ.
ಇನ್ನು ವೈಟ್ಗೆ ಈ ಬ್ಲಾಕ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ, ಇವೆರಡು ಕಾಂಬಿನೇಷನ್ ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ಈ ಥರ ಹಾಕ್ಸಿದ್ದೀನಿ. ಇನ್ನು ಸಿಂಕಿಂದ ಈ ಕಡೆ ಬಂದರೆ ಈ ಕಡೆ ಮಾಸ್ಟರ್ ಬೆಡ್ರೂಮ್ ಬಂದಿದೆ. ಇದು ರೂಮು. ಈ ರೂಮ್ದು ಡೋರ್ ಬಂದು ಈ ಥರ ಫ್ಲವರಲ್ಲಿ ಸ್ವಲ್ಪ ಡಿಸೈನ್ನ ಮಾಡಿಸಿದ್ದೀನಿ, ಕಾರ್ವಿಂಗ್ ಮಾಡಿಸಿದ್ದೀನಿ. ಈ ಥರ ಸಿಂಪಲಾಗಿ ಮಾಡಿಸಿದ್ದೀನಿ ಅಷ್ಟೇ. ಇದನ್ನು ತುಂಬ ಹೈಲೈಟಾಗಿ ಮಾಡ್ಸೋಕ್ಕೋಗಿಲ್ಲ, ಈ ಥರ ಮಾಡಿಸಿದ್ದೀನಿ. ಅದು ಬಿಟ್ಟರೆ ನೆಕ್ಸ್ಟ್ ಬಂದರೆ ಇದು ದೇವ್ರ ಮನೆ.
ನಮ್ಮ ದೇವ್ರ ಮನೆ ಬಂದು ಸ್ವಲ್ಪ ಕಾರ್ವಿಂಗ್ ಎಲ್ಲ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಡಿಸೈನ್ಸ್ನ ಜಾಸ್ತಿನೇ ಮಾಡಿಸಿದ್ದೀನಿ. ಇದನ್ನು ಕೂಡ ಟೀ ಕುಡ್ಡಲ್ಲೇ ಮಾಡಿಸಿರೋದು. ಯಾಕಂದರೆ ದೇವ್ರ ಮನೆಯೇ ಮನೆಗೆ ಹೈಲೈಟಾಗಿ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಡಿಸೈನ್ ಎಲ್ಲ ಇಡಿಸಿ ಮಾಡಿಸ್ದೆ. ಈ ಹಾರ ಎಲ್ಲ ಮಾರ್ಕೆಟಲ್ಲೇ ಸಿಗೋದ್ರಿಂದ ಮಾರ್ಕೆಟಿಂದ ತೊಗೊಂಬಂದು ಹಾಕಿದ್ದೀನಿ. ಇನ್ನು ಮಧ್ಯೆ ಇದೆಯಲ್ಲ ವೈಟ್ ಕಲರು, ಅದನ್ನು ನಮ್ಮನೆಯವರು ಕೇರಳದ ಕೊಟ್ಟಿಯೂರು ಅಂತ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ, ತುಂಬ ಪವರ್ಫುಲ್ ಶಕ್ತಿಯುತ ದೇವಸ್ಥಾನ ಅಂತ ಹೇಳ್ತಾರೆ. ಅಲ್ಲಿಗೆ ಹೋದಾಗ ಅದನ್ನು ತೊಗೊಂಬಂದಿದ್ರು, ಅದನ್ನು ಅಲ್ಲಿಗೆ ಹಾಕಿದ್ದೀನಿ. ಮನೆಗೆ ದೃಷ್ಟಿ ಬೀಳಬಾರ್ದು ಅನ್ನೋದಕ್ಕೋಸ್ಕರ ಅದನ್ನು ಏನೋ ಕೊಡ್ತಾರಂತೆ, ಮನೆಗಿರಲಿ ಅಂತ ಹಾಕಿದ್ದೀನಿ. ಇನ್ನು ಹ್ಯಾಂಡಲ್ಸ್ ನೀವು ನೋಡ್ತಿರ್ಬೋದು, ಆ ಥರ ಯೂನಿಕ್ಕಾಗಿರಲಿ ಸ್ವಲ್ಪ ಅಂತ ಬ್ಲ್ಯಾಕ್ ಡಿಸೈನಲ್ಲಿ ಸ್ವಲ್ಪ ಹಾಕ್ಸಿದ್ದೀನಿ. ಇನ್ನು ಆ ಕಡೆ ಎಲ್ಲ ಸ್ವಲ್ಪ ನಾಲ್ಕು ಗಂಟೆಗಳನ್ನೂ ಕೂಡ ಹಾಕ್ಸಿದ್ದೀನಿ. ಅದು ಕೂಡ ಒಂಥರ ದೇವ್ರ ಮನೆಗೆ ಗಂಟೆಗಳಿದ್ರೇ ಒಂಥರ ಲುಕ್ ಅನಿಸುತ್ತಲ್ವ, ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ನೋದಕ್ಕೋಸ್ಕರ ಆ ಥರ ಮಾಡಿಸಿದ್ದೀನಿ. ಇನ್ನು ಫುಲ್ಲು ದೇವ್ರ ಮನೆಗೆ ನಾನು ಗ್ಲಾಸ್ನ ಇಡ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ನನ್ನ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಬಾಲಲ್ಲೆಲ್ಲ ಆಟ ಆಡ್ತಿರ್ತಾರೆ, ಗ್ಲಾಸ್ ಎಲ್ಲ ಡ್ಯಾಮೇಜ್ ಆಗುತ್ತೆ ಅನ್ನೋದಕ್ಕೋಸ್ಕರ ಆಫ್ ಅಷ್ಟೇ ಗ್ಲಾಸ್ ಇಡಿಸ್ಕೊಂಡೆ. ಇನ್ನು ಕೆಳಗಡೆ ಆಫ್ ಇರೋದಕ್ಕೆ ದೀಪದ ಡಿಸೈನ್ ಇಡಿಸ್ಬಿಟ್ಟು ಟೀ ಕುಡ್ ಮಿಕ್ಕಿತ್ತು ಅಂತ ದೀಪದ ಡಿಸೈನ್ನ ಇಡ್ಸಿದ್ದೀನಿ. ಇದಿಷ್ಟು ನನ್ನ ದೇವ್ರ ಮನೆ. ಇನ್ನು ಒಳಗಡೆ ಎಂಟ್ರೆನ್ಸ್ ಹೇಗಿದೆ ಅನ್ನೋದನ್ನ ನೋಡ್ಕೊಬರೋಣ ಬನ್ನಿ. ನಮ್ಮ ದೇವ್ರ ಮನೆ ಫೋಟೋನ ತುಂಬ ಸಿಂಪಲಾಗೇ ಇಟ್ಕೊಂಡಿದ್ದೀನಿ, ಜಾಸ್ತಿ ಏನು ಇಟ್ಕೊಂಡಿಲ್ಲ. ನಮ್ಮ ಮನೆ ದೇವ್ರು ಬಂದು ಮೇಲುಕೋಟೆ ಚಲುವರಾಯಸ್ವಾಮಿ ಹಾಗೇನೇ ಚಾಮುಂಡೇಶ್ವರಿ ಇರೋದ್ರಿಂದ ಆ ಫೋಟೋನ ಇಟ್ಕೊಂಡಿದ್ದೀವಿ. ಇನ್ನು ನಾನು ರಾಯರ ಭಕ್ತೆ ಆಗಿರೋದ್ರಿಂದ ರಾಯರ ಫೋಟೋ ಅಂತೂ ಮನೇಲಿ ಇದ್ದೇ ಇರುತ್ತೆ. ಇನ್ನು ಧರ್ಮಸ್ಥಳದ ಮಂಜುನಾಥೇಶ್ವರ ಫೋಟೋ ಇದೆ ಅಷ್ಟೇ, ಅಷ್ಟು ಸಿಂಪಲಾಗಿ ಇಟ್ಕೊಂಡಿದ್ದೀವಿ. ಮೇಲೆ ಒಂದು ಚಿಕ್ಕದಾಗಿ ಪಿ ಒ ಪಿ ಮಾಡಿಸಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಫುಲ್ ವೈಟ್ ಟೈಲ್ಸ್ನೇ ಹಾಕಿಸ್ಕೊಂಡಿದ್ದೀನಿ. ದೇವ್ರ ಮನೆಯಿಂದ ಆ ಕಡೆ ಹೋದರೆ ನಮ್ಮದು ಟಿ ವಿ ಕ್ಯಾಬಿನ್ ಬರುತ್ತೆ. ತುಂಬಾ ಇಷ್ಟಪಟ್ಟು ಮಾಡಿಸ್ಕೊಂಡಿರೋದು. ಈ ಥರ ಮಾಡಿಸ್ಬೇಕು ಅಂತ ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲೆಲ್ಲ ನೋಡಿ ಸರ್ಚ್ ಮಾಡಿ ಮಾಡಿಸ್ಕೊಂಡಿದ್ದು ನಾನು. ಗೋಲ್ಡ್ ಕಲರ್ ರಾಫ್ನ ಹಾಕಿಸಿ ಅದಕ್ಕೆ ವೈಟ್ ಕಾಂಬಿನೇಷನ್ನ ಇಡಿಸ್ಕೊಂಡಿದ್ದೀನಿ. ಹಾಗೆಯೇ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಲೈಟ್ಸ್ ಹಾಕ್ಸಿದ್ದೀನಿ. ವೈಟ್ ಕಲರ್ ಕಾಂಬಿನೇಷನ್ಗೆ ಅದು ಚೆನ್ನಾಗಿ ಕಾಣುತ್ತೆ ಅಂತ ಮಾಡಿಸ್ಕೊಂಡೆ. ವೈಟ್ ಕಲರ್ದು ನಾನು ಅಕ್ರಾಲಿಕ್ ಶೀಟ್ನ ಹಾಕ್ಸಿದ್ದೀನಿ, ಅದಕ್ಕೆ ಗೋಲ್ಡ್ ಕಲರ್ ಬಾರ್ಡರ್ನ ಹಾಕ್ಸಿದ್ದೀನಿ ಅಷ್ಟೇ. ವುಡ್ ವರ್ಕ್ದೆಲ್ಲ ಏನೇನು ಡಿಸೈನ್ಸ್ ಇದೆ, ಯಾವ್ಯಾವ ವರ್ಕ್ ಮಾಡಿಸ್ಬೇಕು, ಇದನ್ನೆಲ್ಲ ನಮ್ಮನೆಯವರು ನನಗೆ ವಹಿಸ್ಬಿಟ್ಟಿದ್ರು. ನೀನೇ ಸೆಲೆಕ್ಟ್ ಮಾಡ್ಕೊ, ನೀನೇ ಯಾವ್ದು ಬೇಕೋ ಅದನ್ನು ಹಾಕಿಸ್ಕೊಬಿಡು, ನನ್ನ ತಲೆ ಅಂತೂ ತಿನ್ನಬೇಡ ಅಂತ ಬಿಟ್ಬಿಟ್ಟಿದ್ರು. ಹಾಗಾಗಿ ಇದೆಲ್ಲ ಸೆಲೆಕ್ಟಿವ್ ಮಾಡಿರೋದು ನಾನೇ, ಪ್ರತಿಯೊಂದು ಸೆಲೆಕ್ಟ್ ಮಾಡಿ ನಾನು ಮಾಡಿದ್ದೀನಿ. ಟಿ ವಿ ಅಂತೂ ಹಳೇದೇನೆ, ಹಳೆ ಮನೇಲಿ ಇದ್ದಿದ್ದನ್ನೇ ಹಾಕ್ಕೊಂಡಿದ್ದೀವಿ, ಹೊಸ್ದು ಯಾವುದನ್ನು ತೊಗೊಂಡಿಲ್ಲ. ಈ ಕಡೆ ಬಂದರೆ ಸ್ವಲ್ಪ ಗಿಫ್ಟ್ ಐಟಮ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂತ ಅದನ್ನು ಬಿಡಿಸಿದ್ದೀನಿ. ಇನ್ನು ಆ ಪಾಟ್ ಬಂದು ಮೀಶೋದಲ್ಲಿ ಬುಕ್ ಮಾಡಿರೋದು. ಕೆಳಗೆ ಆ ಥರ ಮೂರು ಡ್ರಾಯರೆಲ್ಲ ಇಡಿಸ್ಕೊಂಡು ಆ ಥರ ಟೇಬಲ್ನ ಮಾಡಿಸ್ಕೊಂಡಿದ್ದೀನಿ. ಆ ಕಡೆ ಸ್ವಲ್ಪ ಲಾಸ್ಟ್ ಕಾರ್ನರ್ ಆಯ್ತಲ್ವ, ಅಲ್ಲಿ ಯು ಪಿ ಎಸ್ ಇಡೋಕ್ಕೆ ಬೆಸ್ಟು ಜಾಗ ಅಂತ ಅಂದ್ಕೊಂಡು ಆ ಕಡೆಗೆ ಯು ಪಿ ಎಸ್ನ ಇಟ್ಕೊಂಡ್ವಿ. ನೋಡಿ, ಅಲ್ಲಿ ಬ್ಯಾಟ್ರಿನೂ ಕೂಡ ಇದೆ. ಬ್ಯಾಟ್ರಿನ ಕೆಳಗಡೆ ಇಡಿಸಿ ಮೇಲೆ ಯು ಪಿ ಎಸ್ನ ಬಾಕ್ಸ್ನ ಮೇಲೆ ಇಡಿಸಿದ್ದೀನಿ. ಈ ಥರ ಅಲ್ಲೇ ಪ್ಲೇಸ್ನ ಅರೇಂಜ್ ಮಾಡಿಬಿಟ್ಟೆ. ಯು ಪಿ ಎಸ್ಗೆಲ್ಲ ಬೇರೆ ಕಡೆ ಇಡೋಕ್ಕಾಗಲ್ಲ, ಟಿ ವಿ ಹತ್ರನೇ ಇರಲಿ, ಅದು ಬೆಸ್ಟು ಅಂದ್ಕೊಂಡು ಯು ಪಿ ಎಸ್ನ ಸೈಡಿಗೆ ಇಡಿಸಿದ್ದೀನಿ ನಾನು. ಇನ್ನು ಮಾಮೂಲಿ ಮೂರು ಡ್ರಾಯರ್ ಇದೆ, ಅದೇ ಹ್ಯಾಂಡಲ್ ಬಂದು ಗೋಲ್ಡ್ ಕಲರ್ ಹ್ಯಾಂಡಲ್ನ ನಾನು ಹಾಕ್ಸಿದ್ದೀನಿ. ಇನ್ನು ವೈಟ್ ಡ್ರಾಯರ್ ಎಲ್ಲ ಇದೆಯಲ್ಲ, ಆ ಡ್ರಾಯರ್ಗೂ ವೈಟ್ ಟಿ ವಿ ಕ್ಯಾಬಿನ್ಗೂ ಮ್ಯಾಚ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ವೈಟ್ ಆ್ಯಂಡ್ ಗೋಲ್ಡ್ ಕಲರಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದೀನಿ. ನನಗಂತೂ ಇಷ್ಟ ಆಯಿತು ಅಂತ ಈ ಥರ ತುಂಬ ಇಷ್ಟಪಟ್ಟು ಈ ಟಿ ವಿ ಕ್ಯಾಬಿನ್ನ ಮಾಡಿಸ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ಟಿ ವಿ ಕ್ಯಾಬಿನ್ ಪಕ್ಕದಲ್ಲೇ ಇನ್ನೊಂದು ವಿಂಡೋ ಕೂಡ ಇದೆ. ನಮ್ಮನೆ ಹಾಲಲ್ಲಿ ಎರಡು ವಿಂಡೋನ ನಾವು ಇಡಿಸ್ಕೊಂಡಿದ್ದೀವಿ. ಆ ಕಡೆ ಒಂದು ವಿಂಡೋ ಇದೆ, ಈ ಕಡೆ ಒಂದು ವಿಂಡೋ ಇದೆ. ಇದು ಬಂದು ಸಿಕ್ಸ್ ಬೈ ಸಿಕ್ಸಲ್ಲೇ ಇಡಿಸ್ಕೊಂಡಿದ್ದೀವಿ. ಇನ್ನು ಸ್ಕ್ರೀನ್ ಬಂದು ವೈಟ್ ಆ್ಯಂಡ್ ಗ್ರೇ ಕಾಂಬಿನೇಷನಲ್ಲಿ ಇಡಿಸ್ಕೊಂಡಿದ್ದೀನಿ ಆ ಸ್ಕ್ರೀನ್ನ. ಅದು ಗ್ರೇ ಕಲರ್ ಇದೆ, ಅದಕ್ಕೆ ವೈಟ್ ಕಲರ್ ಕಾಂಬಿನೇಷನಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಆ ಥರ ಸ್ಕ್ರೀನ್ನ ತೊಗೊಂಡ್ವಿ. ಇನ್ನು ದಿವಾನ್ ಕಾಟ್ ಕೂಡ ಹಳೇದೇನೆ, ನಾವು ಕ್ವಾರ್ಟರ್ಸಲ್ಲಿದ್ದಾಗ ಇಟ್ಟಿರೋ ದಿವಾನ್ ಕಾಟೆ. ಎಕ್ಸ್ಟ್ರಾ ಯಾವ ಫರ್ನಿಚರು ಮಾಡಿಸ್ಕೊಂಡಿಲ್ಲ, ಅದನ್ನೇ ಕೂಡ ಇಲ್ಲೇ ಮಾಮೂಲಿ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ನೆಕ್ಸ್ಟ್ ಬರೋದು ನಮ್ಮ ಡೈನಿಂಗ್ ಟೇಬಲು. ಆ ಡೈನಿಂಗ್ ಟೇಬಲು ಸಿಕ್ಸ್ ಸೀಟ್ದು ಡೈನಿಂಗ್ ಟೇಬಲ್ ಇದೆ. ಅಲ್ಲಿ ನಾನು ಫೈವ್ ಚೇರ್ ಇಟ್ಟಿದ್ದೀನಿ. ಇನ್ನು ಅಡುಗೆ ಮನೇಲಿ ನೀವು ನೋಡಿರ್ಬೋದು, ಅಲ್ಲೊಂದು ಕಿಚನ್ ಇದರಲ್ಲಿ ಇಟ್ಕೊಂಡಿದ್ದೀನಿ. ನಾವಂತೂ ಈ ಡೈನಿಂಗ್ ಟೇಬಲ್ ಯೂಸೇ ಮಾಡಲ್ಲ, ಎಲ್ಲರೂ ಕೆಳಗಡೆನೇ ಕೂತ್ಕೊಂಡು ಊಟ ಮಾಡೋದ್ರಿಂದ ಈ ಡೈನಿಂಗ್ ಟೇಬಲ್ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಯಾರಾದರೂ ಹೊರಗಡೆಯಿಂದ ರಿಲೇಷನ್ಸ್ ಏನಾದರೂ ಬಂದರೆ ಅಷ್ಟೇ ಡೈನಿಂಗ್ ಟೇಬಲ್ ಬೇಕಾಗೋದು ನಮಗೆ. ನಾವೆಲ್ಲ ಕೆಳಗಡೆನೇ ಕೂತ್ಕೊಂಡು ಊಟ ಮಾಡ್ತೀವಿ. ಹಾಗೆಯೇ ಈ ಮರ ಬಂದು ಏನೋ ನಂದಿ ಮರ ಅಂತ ಹೇಳ್ತಾರೆ, ಅದ್ರಲ್ಲಿ ಮಾಡಿಸಿರೋದು ತುಂಬಾ ಗಟ್ಟಿ ಇದೆ. ಹಾಗೆಯೇ ಅದ್ರ ಕಾಲನ್ನು ಕೂಡ ನೋಡ್ಬೋದು, ಎಷ್ಟು ದೊಡ್ಡ ಸೈಜಲ್ಲಿ ಮಾಡಿದ್ದಾರೆ ಅಂತ ನೋಡ್ತಿರ್ಬೋದು ನೀವು. ಅಷ್ಟು ಚೆನ್ನಾಗಿ ಮಾಡಿದಾರಲ್ವ, ಅದಕ್ಕೋಸ್ಕರ ಈ ಡೈನಿಂಗ್ ಟೇಬಲ್ನ ಹಾಗೆಯೇ ಇಟ್ಕೊಂಡಿದ್ದೀನಿ. ತುಂಬಾ ಶೈನಿಂಗಾಗೂ ಕೂಡ ಇದೆ, ಯಾವುದೂ ಶೈನಿಂಗ್ ಹೋಗಿದೆ ಅನ್ನೋ ಥರ ಹಳೇದ್ರ ಥರ ಕಾಣಿಸ್ತಾ ಇಲ್ಲ, ಅದಕ್ಕೇ ಇಟ್ಕೊಂಡಿದ್ದೀನಿ. ಏಯ್ಟ್ ಇಯರ್ಸ್ ಬ್ಯಾಕ್ ಆದರೂ ತುಂಬಾ ಚೆನ್ನಾಗಿದೆ ಈ ಡೈನಿಂಗ್ ಟೇಬಲು. ನಾನು ಈ ಡೈನಿಂಗ್ ಟೇಬಲ್ ಮೇಲೆ ಹೆಚ್ಚಾಗಿ ಏನನ್ನೂ ಇಟ್ಟಿಲ್ಲ. ಒಂದು ಪಿಂಗಾಣಿ ಬಾಟಲಲ್ಲಿ ನಾನು ಸಾಲ್ಟ್ ಪೌಡರ್ನ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ಒಂದು ಸ್ನೇಕ್ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಈ ಸ್ನೇಕ್ ಪ್ಲ್ಯಾಂಟು ಇಂಡೋರು ಪ್ಲ್ಯಾಂಟ್ ಆಗಿರೋದ್ರಿಂದ ಒಳಗಡೆನೂ ಕೂಡ ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ, ನ್ಯಾಚುರಲ್ ಆಗಿರಬೇಕು Plants ಅಂತ ಅದೊಂದು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಡೈನಿಂಗ್ ಟೇಬಲ್ ಪಕ್ಕ ಇನ್ನು ನಾನಿಟ್ಟಿರೋದು sofa set, five seat sofa ಸೆಟ್ನ ಮಾಡಿಸಿದ್ದೀವಿ. ಇದು ಕೂಡ ಟೆನ್ ಇಯರ್ಸ್ ಬ್ಯಾಕ್ ಸೋಫಾ ಸೆಟ್ಟೇ. ಯಾಕಂದರೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಎಲ್ಲರೂ ಕೂಡ ಹೊಸ ಮನೆಗೆ ಹೊಸ ಹೊಸ ಫರ್ನಿಚರ್ ತೊಗೊಂಡಿರ್ತಾರೆ. ಬಟ್ ನಾವು ಮೊದಲೇ ಮಾಡಿಸ್ಕೊಂಡಿರೋದ್ರಿಂದ ಯಾವುದನ್ನೂ ಹೊಸದಾಗಿ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ, ಅದಕ್ಕೋಸ್ಕರ ಅದನ್ನೇ ಇಟ್ಕೊಂಡಿದ್ದೀವಿ.
ಈ ಸೋಫಾ ಸೆಟ್ ಡಿಸೈನ್ ಬಂದು ನಾನು ಪಿಕಾಕ್ನ ಇಡಿಸ್ಕೊಂಡಿದ್ದೀನಿ. ಪಿಕಾಕ್ ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ. ಇನ್ನು ಕಾಲ ಹತ್ರ ಬಂದರೆ ಲಯನ್ದು ಕಾಲು ಥರ ಡಿಸೈನ್ ಇರೋ ಥರ ಮಾಡಿಸಿದ್ದೀವಿ. ಅದರಿಂದ ಮುಂದೆ ಬಂದರೆ ಈ ಟಿಫೈಗೆ ಗ್ಲಾಸ್ನ ಇಡಿಸ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಕಾಲು ಕಾಂಬಿನೇಷನಾಗಿ ಲಯನ್ನೇ ಇಟ್ಟಿದ್ದಾರೆ. ಸೆಟ್ಟು ಅಂದಮೇಲೆ ಪೂರ್ತಿ ಆ ಥರನೇ ಮಾಡ್ತಾರೆ, ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಇದಿಷ್ಟು ನಮ್ಮನೆ ಸೋಫಾ ಸೆಟ್ದು. ನಾನು ನಮ್ಮನೆ ಹಾಲ್ ಬಗ್ಗೆ ಹೇಳಿದೆ, ಆದರೆ ನಮ್ಮನೆ ಟೈಲ್ಸ್ ಬಗ್ಗೆ ನಾನು ಹೇಳಲೇ ಇಲ್ಲ. ನಾನು ಹಾಕ್ಸಿರೋ ಕಲರು ಗ್ರೇ ಕಲರ್ ಹಾಕ್ಸಿದ್ದೀನಿ. ಈ ಬ್ರ್ಯಾಂಡ್ ಬಂದು ಕಜಾರಿಯ ಬ್ರ್ಯಾಂಡ್ ಅಂತ ಬರುತ್ತೆ. ಆ ಕಜಾರಿಯ ಬ್ರ್ಯಾಂಡ್ದು ಹಾಕಿಸ್ಕೊಂಡಿದ್ದೀನಿ. ಇದ್ರ ಸೈಜ್ ಬಂದು ಸಿಕ್ಸ್ ಬೈ ಫೋರ್ ಇದೆ. ಹಾಗಾಗಿ ನಾನು ಟೈಲ್ಸ್ ಹಾಕಿಸ್ಕೊಂಡಿದ್ದೀನಿ. ಗ್ರಾನೈಟು ಮಾರ್ಬಲ್ನ ನಾನು ಹಾಕಿಸ್ಲಿಲ್ಲ, ಯಾಕಂದರೆ ಮಾರ್ಬಲು ತುಂಬಾ ಶೀತ ಅಂತ ಹೇಳ್ತಾರೆ, ಗ್ರಾನೈಟು ಕೂಡ ಶೀತ ಎಳೆಯುತ್ತೆ ಅಂತಾರೆ. ಮಕ್ಕಳು ಓದೋಕ್ಕೆಲ್ಲ ಕೆಳಗಡೆನೇ ಕೂತ್ಕೊಂಡು ಓದೋದ್ರಿಂದ ನಾನು ಇದನ್ನು ಹಾಕಿಸ್ಲಿಲ್ಲ ಅಷ್ಟೇ. ಇದು ತುಂಬಾ ನನಗೆ ಇಷ್ಟ ಅನ್ನಿಸ್ತು. ವೈಟ್ ಆದರೆ ಮೇಂಟೆನೆನ್ಸ್ ತುಂಬ ಕಷ್ಟ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಗ್ರೇ ಕಲರ್ನ ಹಾಕಿಸ್ಕೊಂಡಿದ್ದೀನಿ. ಮೇಲೆ ಈ ಥರ ಪಿ ಒ ಪಿನ ಮಾಡಿಸಿದ್ದೀವಿ. ಇದು ಗೋಲ್ಡ್ ಕಲರ್ ಲೈಟಿಂಗ್ಸ್ನ ಇಡಿಸಿ, ಇನ್ನು ಆರೆಂಜ್ ಆ್ಯಂಡ್ ಬ್ರೌನ್ ಕಲರಲ್ಲಿ ಪಿ ಒ ಪಿನ ಕಲರ್ಸ್ನ ಮಾಡಿಸಿದ್ದೀವಿ. ಸಿಂಪಲಾಗಿ ಮಾಡಿಸಿದ್ದೀವಿ, ತುಂಬ ಯೂನಿಕಾಗಿ ಏನು ಮಾಡಿಸಿಲ್ಲ ನಾವು. ಸಿಂಪಲಾಗಿ ಲೈಟ್ಸ್ ಎಲ್ಲ ಇಡಿಸಿ ಈ ಥರ ಪಿ ಒ ಪಿನ ಮಾಡಿಸಿದ್ದೀವಿ. ಇನ್ನು ಈ ಕಡೆ ಬಂದರೆ ಮಾಮೂಲಿ ಈ ಕಡೆನೂ ಒಂದು ಸಿಂಪಲ್ ಆಗಿರೋ ಪಿ ಒ ಪಿನ ಮಾಡಿದ್ದಾರೆ ಆ ಕಡೆ. ಇನ್ನು ಆ ಫ್ಯಾನ್ ಒಂದು ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಒಂದು ರಿಮೋಟ್ ಫ್ಯಾನ್ನ ತೊಗೊಂಡ್ವಿ ಅಷ್ಟೇ, ಪರ್ಚೇಸ್ ಮಾಡಿದ್ವಿ. ರಿಮೋಟಲ್ಲೇ ಆಪ್ರೇಟ್ ಮಾಡಿದರೆ ನಮಗೆ ಕೂತಿತ್ತಲೇ ಯಾವ ಎಷ್ಟು ಬೇಕು ಅಷ್ಟನ್ನು ಒಂದು ರೌಂಡ್ ಬೇಕೋ, ಫೋರ್ ರೌಂಡ್ ಬೇಕೋ, ತ್ರೀ ರೌಂಡ್ ಬೇಕೋ ಈ ಥರ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ರಿಮೋಟ್ ಫ್ಯಾನ್ನ ಯೂಸ್ ಮಾಡ್ಕೊಂಡ್ವಿ, ಹಾಲಿಗೊಂದಿರಲಿ ಅಂತ ಅಷ್ಟೇ.
ಇನ್ನು ಸಿಂಕ್ ಏರಿಯಾದಿಂದ ಇದನ್ನ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳಿದೆ. ಇಲ್ಲಿ ಈ ರೂಮ್ಗೆ ಹೋಗೋಣ. ಸಿಂಪಲ್ ಆಗಿರೋ ಮಾಸ್ಟರ್ ಬೆಡ್ರೂಮ್ ರೂಮ್ ಇದು. ಇದು ಕೂಡ ನಾನು ಮೀಶೋದಲ್ಲೇ ಬುಕ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕಾಟನ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ಬೇಕು ಅಂದ್ರೆ ನಾನು ಲಿಂಕ್ ಹಾಕ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಎಂಟ್ರೆನ್ಸ್ ಇಲ್ಲಿ ಬಂದ್ರೆ ಈ ತರ ಸ್ಕ್ರೀನ್ಗಳನ್ನ ಹಾಕೊಂಡಿದ್ದೀನಿ. ಈ ತರ ವಿಂಡೋ ಇದೆ, ಎರಡು ವಿಂಡೋ ಹಾಕ್ಸಿದ್ದೀನಿ, ಆ ಕಡೆ ಒಂದು ಈ ಕಡೆ ಒಂದು, ಎರಡು ವಿಂಡೋನ ಹಾಕಿಸ್ಕೊಂಡಿದ್ದೀನಿ. ಇನ್ನು ಈ ಬೀರ್ ಚೆನ್ನಾಗಿದೆ ಅಂತ ಈ ಬೀರ್ನ ನಾನು ತೆಗಿಯಕ್ ಹೋಗಿಲ್ಲ, ಹಂಗೇನೆ ಇದೆ ಆ ಬೀರು, ಅದನ್ನ ಮಾತ್ರ ತೆಗಿಲಿಲ್ಲ ನಾನು. ಇನ್ನು ಈ ಕಡೆ ಬಂದ್ರೆ ವಾರ್ಡ್ರೂಫ್ ಮಾಡಿಸ್ಕೊಂಡಿದ್ದೀನಿ. ನಾವು ನೋಡ್ತಿರ್ಬೋದು ಮೇಲೆ ಅಲ್ಲಿ ವಾರ್ಡ್ರೂಫ್ ಮಾಡಿಸಿದ್ದೀನಿ. ನಾನು ಮಿರರ್ನ ಇಡ್ಸಿಲ್ಲ, ಹೈಡನ್ ಮಿರರ್ನ ಮಾಡಿಸ್ಕೊಂಡಿದ್ದೀನಿ. ಈ ತರ ಹೈಡ್ ಮಾಡಿ ಒಳಗಡೆಯಿಂದ ಮಿರರ್ನ ಮಾಡಿಸ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು ಈ ತರ ಮಾಡಿಸ್ಕೊಂಡಿದ್ದೀನಿ. ಇನ್ನು ಈ ಕಡೆ ಮಾಮೂಲಿ ಡೈಲಿ ಯೂಸ್ ಡ್ರೆಸ್ಗಳು ಎಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಂದ್ರೆ ಡ್ರಾಯರ್ ಮಾಡಿಸಿದ್ದೀನಿ, ಈ ತರ ಬಾಕ್ಸ್ ಶೇಪಲ್ಲಿ ಮಾಡಿಸ್ಕೊಬಿಟ್ಟಿದ್ದೀನಿ ನಾನು.
ಈ ಥರ ಬೇಕು ಅಂದರೆ ನಮಗೆ ಯಾವ್ಯಾವ ಐಟಮ್ಸ್ ಬೇಕು ಎಲ್ಲ ಈ ಥರ ಇಟ್ಕೋಬೋದು ಅನ್ನೋದಕ್ಕೋಸ್ಕರ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಇದು ಮಾಮೂಲಿ ಸಿಂಪಲ್ ಡ್ರಾಯರ್ನ ಮಾಡಿಸ್ಕೊಂಡಿದ್ದೀನಿ. ಇಲ್ಲಿ ಮೇಕಪ್ ಏನಾದರೂ ಬೇಕು ಅನ್ನೋನ ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ವಾರ್ಡ್ರೋಬ್ ಒಂದು ಸ್ಲೈಡಿಂಗ್ ಈ ಥರ ಸ್ಲೈಡಿಂಗ್ ಮಾಡಿಸ್ಕೊಂಡಿದ್ದೀನಿ. ಈ ಥರ ಇವ್ರದ್ದು ಯೂನಿಫಾರ್ಮೇ ಒಂದು ರ್ಯಾಕ್ ಮಾಡಿಸ್ಬಿಟ್ಟಿದ್ದೀನಿ ನಾನು. ಯೂನಿಫಾರ್ಮ್ ಇವರು ಬೇಕು ಅಂದಾಗ ಇಲ್ಲೇ ಇಟ್ಕೋತಾರೆ, ತಗೋತಾರೆ. ಇವ್ರ ಯೂನಿಫಾರ್ಮ್ನ ಇವ್ರು ಸಪ್ರೇಟಾಗಿ ಇಟ್ಕೊಳ್ಳೋ ಥರ ಮಾಡಿಸ್ಕೊಬಿಟ್ಟಿದ್ದೀವಿ. ಗ್ರೇಗೆ ಗ್ರೇ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಗ್ರೇ ಕಲರ್ನ ಹಾಕಿಸ್ಕೊಂಡಿದ್ದೀನಿ. ಗ್ರೇ ಆ್ಯಂಡ್ ವೈಟಲ್ಲಿ ನಾನು ಇದನ್ನ ವಾರ್ಡ್ರೋಫ್ನ ಮಾಡಿಸಿದ್ದೀನಿ. ಇನ್ನು ಇಲ್ಲಿ ಬಂದು ಸ್ಟಡಿ ಟೇಬಲ್ನ ಮಾಡಿಸ್ಕೊಂಡಿದ್ದೀನಿ. ಮಕ್ಕಳಿಗೆ ಓದ್ಕೊಳ್ಳೋಕೆಲ್ಲ ಮುಂದೆ ಬೇಕಾಗುತ್ತೆ, ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಸ್ಟಡಿ ಟೇಬಲ್ನ ಮಾಡಿಸಿದ್ದೀನಿ. ಇಲ್ಲಿ ಸ್ವಲ್ಪ ಬೀರಿರೋದ್ರಿಂದ ಈ ಡ್ರಾಯರ್ ಎಲ್ಲ ಸ್ವಲ್ಪ ತೆಗಿಯೋದು ಕಷ್ಟ ಆಗುತ್ತೆ. ಇಲ್ಲಿ ಡ್ರಾಯರ್ನು ಕೂಡ ಮಾಡಿಸ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಚೇರ್ ಹಾಕೊಂಡು ಸ್ಟಡಿ ಟೇಬಲಲ್ಲಿ ಓದ್ಕೋಬೋದು. ಇಲ್ಲಿ ಕೂಡ ಸ್ವಲ್ಪ ಡಿಸೈನ್ನ ವುಡ್ ವರ್ಕಲ್ಲಿ ಡಿಸೈನ್ ಮಾಡಿಸಿದ್ದೀನಿ. ರಾಫ್ಟ್ ಎಲ್ಲ ಹಾಕ್ಸಿ ವುಡ್ ವರ್ಕ್ ಮಾಡಿಸಿದ್ದೀನಿ. ಇನ್ನು ಇಲ್ಲಿ ಕೂಡ ಬಾಕ್ಸ್ನ ಮಾಡಿಸ್ಕೊಂಡಿದ್ದೀನಿ. ಈ ಥರ ಬಾಕ್ಸ್ ಮಾಡಿಸಿದ್ದೀನಿ ನಾನು. ಮೇಲೆ ಪಿ ಒ ಪಿ ಈ ಥರ ಮಾಡಿಸಿದ್ದೀವಿ. ಫ್ಯಾನು ಅದ್ರ ಮಧ್ಯೆ ಒಂದು ಯೆಲ್ಲೋ ಕಲರ್ದು ಡಿಸೈನ್ ಮಾಡಿಸಿ, ಸುತ್ತಲೂ ಪಿ ಒ ಪಿ ಮಾಡಿಸಿ ಲೈಟಿಂಗ್ಸ್ ಹಾಕ್ಸಿದ್ದೀವಿ. ಕಲರ್ ಮಲ್ಟಿ ಕಲರ್ ಲೈಟಿಂಗ್ಸ್ನ ಹಾಕ್ಸ್ಕೊಂಡಿದ್ದೀವಿ. ಅದು ಬಿಟ್ಟರೆ ನೆಕ್ಸ್ಟ್ ಈ ರೂಮಿಂದ ಅಟ್ಯಾಚ್ ಬಾತ್ರೂಮ್ ಇದೆ. ಅಟ್ಯಾಚ್ ಬಾತ್ರೂಮ್ನ ಈ ಕಡೆ ಮಾಡಿಸ್ಕೊಂಡಿದ್ದೀವಿ. ಇದು ಸಿಂಪಲ್ ಆಗಿರೋ ಅಟ್ಯಾಚ್ ಬಾತ್ರೂಮ್ನ ಮಾಡಿಸ್ಕೊಂಡಿದ್ದೀನಿ ನಾನು. ನೋಡ್ತಿರ್ಬೋದು ನೀವು. ನಮ್ಮ ಫ್ಯಾಮಿಲಿ ಫೋಟೋನ ಹಾಲಲ್ಲಿ ನಾನು ಹಾಕಿಲ್ಲ, ಯಾಕೆಂದರೆ ರೂಮಲ್ಲೇ ಹಾಕೊಂಡಿದ್ದೀನಿ. ನಮ್ಮ ಫ್ಯಾಮಿಲಿ ಫೋಟೋನ ಇಲ್ಲಿ ರೂಮ್ಗೆ ಆ್ಯಡ್ ಮಾಡಿದ್ದೀನಿ. ಇನ್ನು ದೇವ್ರ ಫೋಟೋ ಒಂದು ಎದ್ದ ತಕ್ಷಣ ದೇವ್ರು ನೋಡಬೇಕಲ್ವ, ಹಾಗಾಗಿ ಶಿವ ಪಾರ್ವತಿ ಫೋಟೋನ ಅಲ್ಲಿ ಇಟ್ಕೊಂಡಿದ್ದೀನಿ.
ನಮ್ಮ ಟಿ ವಿ ಕ್ಯಾಬಿನಿಂದ ಹಿಂದೆ ಬಂದರೆ ಅದು ಕಿಡ್ಸ್ ರೂಮ್ ಬರುತ್ತೆ. ಈ ಡೋರ್ಗೆ ನಾನು ಯಾವುದೇ ರೀತಿ ಡಿಸೈನ್ ಇಡಿಸಿಲ್ಲ. ಇನ್ನು ಒಳಗಡೆ ಬಂದರೆ ಒಂದು ಡ್ರೆಸ್ಸಿಂಗ್ ಟೇಬಲ್ನ ಮಾಡಿಸ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಹಳೆ ಮನೇಲಿದ್ದಾಗ ನಾನು ಮಾಡಿಸಿರೋದು, ಹಾಗಾಗಿ ಎಕ್ಸ್ಟ್ರಾ ಆಯಿತು, ಅದಕ್ಕೆ ರೂಮ್ಗೆ ಇಟ್ಬಿಟ್ಟಿದ್ದೀನಿ. ಈ ವಿಂಡೋ ಹತ್ರ ಎರಡು ಹ್ಯಾಂಗಿಂಗ್ದು ಡಿಸೈನ್ನ ಇಟ್ಟಿದ್ದೀನಲ್ವ, ಅದನ್ನು ಕೂಡ ನಾನೇ ಕೈಯಲ್ಲೇ ಹಾಕಿದ್ದು. ಈ ರೂಮಲ್ಲಿ ಎರಡು ವಿಂಡೋನ ಮಾಡಿಸಿದ್ದೀವಿ. ಇನ್ನು ಟೈಲರಿಂಗ್ ಮಿಷಿನ್ ಇದೆ. ಟೈಲರಿಂಗ್ ಮಿಷಿನ್ ಅಂದರೆ ನನಗೆ ಫುಲ್ ಸ್ಟಿಚ್ಚೇನು ಮಾಡೋಕ್ಕೆ ಬರಲ್ಲ, ಆದರೆ ಹೊಸ ಹೊಸ ಬಟ್ಟೆಗಳನ್ನ ತೊಗೊಂಬಂದಾಗ ನಮ್ಮ ಸೈಜ್ಗೆ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ ಅಷ್ಟೇ. ತುಂಬಾ ಯೂಸಸ್ ಆಗ್ತಿದೆ ನಂಗೆ ಟೈಲರಿಂಗ್ ಮಿಷಿನಿಂದ. ಮಕ್ಕಳು ಬಟ್ಟೆ, ನಮ್ಮ ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ಕೋತೀನಿ. ಈ ಕಡೆ ವಾರ್ಡ್ರೂಫು ಸ್ವಲ್ಪ ಚಿಕ್ಕದಾಗಿ ಬಂದಿದೆ ನಮ್ಮ ಮನೆದು. ಮಕ್ಕಳ ರೂಮು ಸ್ವಲ್ಪ ಚಿಕ್ಕದಾಗಿ ಬಂದಿರೋದ್ರಿಂದ ವಾರ್ಡ್ರೂಫು ಕೂಡ ಚಿಕ್ಕದಾಗಿ ಬಂದಿದೆ. ಅದ್ರ ಜೊತೆಗೆ ಡ್ರೆಸ್ಸಿಂಗ್ ಟೇಬಲ್ ಬೇರೆ ಇಡ್ಸಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಚಿಕ್ಕದೇ ಆಯಿತು. ಇಲ್ಲೂ ಕೂಡ ಎರಡು ಡ್ರಾಯರ್ನ ಇಡ್ಸಿದ್ದೀನಿ. ಮಕ್ಕಳು ಇನ್ನರ್ ವೇರ್ಸ್ ಎಲ್ಲ ಇದರಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ ಈ ಥರ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಮಕ್ಕಳು ಓದ್ಕೋತಾರಲ್ವ, ಬುಕ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಇನ್ನು ಇದು ಮಾಮೂಲಿ ಡ್ರೆಸ್ಸಿಂಗ್ ಟೇಬಲು. ಇದರಲ್ಲಿ ಎಕ್ಸ್ಟ್ರಾ ನಾನು ಏನೂ ಇಟ್ಕೊಂಡಿಲ್ಲ, ಯಾವ ಮೇಕಪ್ ಐಟಮು ನನ್ನ ಹತ್ರ ಇಲ್ಲ, ಸಿಂಪಲ್ಲಾಗಿರೋದಷ್ಟೇ. ಬಳೆಗಳು ಇನ್ನು ಸೆಟ್ಗಳು ಈ ಥರ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಯಾವುದೇ ರೀತಿ ಮೇಕಪ್ ಐಟಮ್ನು ನಾನು ಇಟ್ಟಿಲ್ಲ, ನೀವು ನೋಡ್ತಿರ್ಬೋದು. ಇನ್ನು ಅದು ಬಿಟ್ಟರೆ ಈ ಕಡೆ ವಾರ್ಡ್ರೂಫು, ಇದು ಕೂಡ ನಾನು ಹ್ಯಾಂಡಲ್ ಮಾಡಿಸಿಲ್ಲ.
ನಾನು ಸ್ಲೈಡಿಂಗ್ ಮಾಡಿಸಿರೋದ್ರಿಂದ ರೂಮ್ದು ಜಾಗ ಸೇವ್ ಆಗುತ್ತೆ. ಹ್ಯಾಂಡಲ್ ಮಾಡಿಸ್ಬಿಟ್ರೆ ಹೆಂಗೆ ಗೊತ್ತಾ, ಡೋರ್ ತೆಗಿಬೇಕಲ್ವ, ಸ್ವಲ್ಪ ಜಾಗ ಅಲ್ಲೇ ಹೋಗ್ಬಿಡುತ್ತೆ. ಸ್ಲೈಡಿಂಗ್ ಆದರೆ ಸ್ವಲ್ಪ ಜಾಗ ಉಳಿಯುತ್ತೆ ಅಂತ ಈ ಥರ ಸ್ಲೈಡಿಂಗ್ ಮಾಡಿಸ್ಕೊಂಡಿದ್ದೀನಿ. ಇನ್ನು ಮಕ್ಳದ್ದು ಯೂನಿಫಾರ್ಮ್ ಎಲ್ಲ ಅಲ್ಲಿ ಇಡಬೇಕಲ್ವ, ಹಾಗಾಗಿ ಅದಕ್ಕೆ ಒಂದು ರ್ಯಾಕ್ ಮಾಡಿಸ್ಕೊಬಿಟ್ಟಿದ್ದೀನಿ. ಇನ್ನು ಸ್ಟೆಪ್ಗಳು ಮಾಡಿಸ್ಕೊಂಡು ಅದಕ್ಕೇ ಡೈಲಿ ವೇರ್ ಯೂಸ್ ಮಾಡೋ ಅಂಥ ಬಟ್ಟೆನೇ ಇಟ್ಕೊಂಡಿದ್ದೀನಿ. ಆ ಕಡೆ ಡ್ರಾಯರ್ ಬಂದರೆ ನನ್ನ ಸ್ಯಾರಿಗಳನ್ನ ಇಟ್ಕೊಂಡಿದ್ದೀನಿ. ಹಾಗೆಯೇ ಮಕ್ಕಳು ಫ್ರಾಕ್ ಎಲ್ಲ ಇದೆ ಅಲ್ವಾ, ಲಾಂಗ್ ಡ್ರೆಸ್ಗಳೆಲ್ಲ ತುಂಬಾ ದಪ್ಪ ದಪ್ಪದಾಗಿರುತ್ತೆ ಅನ್ನೋದಕ್ಕೋಸ್ಕರ ಆ ಥರ ಬಾಕ್ಸ್ ಮಾಡಿಕೊಂಡು ಅದಕ್ಕೆ ಅವನ್ನ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಮೀಶೋದಲ್ಲೇ ಬುಕ್ ಮಾಡಿರೋದು, ತುಂಬಾ ಚೆನ್ನಾಗಿದೆ ನೋಡಿ. ಇನ್ನು ಇದಿಷ್ಟು ನನ್ನ ವಾರ್ಡ್ರೋಫು. ಇನ್ನು ಆ ಕಡೆ ಬಂದರೆ ಕಿಡ್ಸ್ ರೂಮ್ಗೂ ಒಂದು ಅಟ್ಯಾಚ್ ಬಾತ್ರೂಮ್ ಬೇಕಲ್ವ, ಹಾಗಾಗಿ ಒಂದು ಬಾತ್ರೂಮ್ನ ಆ ಕಡೆನೂ ಕೂಡ ಅಟ್ಯಾಚ್ ಬಾತ್ರೂಮ್ ಮಾಡಿಸಿದ್ದೀವಿ. ಒಟ್ಟು ನಮ್ಮ ಮನೇಲಿ ಎರಡು ರೂಮ್ ಇದೆ ಅಷ್ಟೇ, ಒಂದು ಮಾಸ್ಟರ್ ಬೆಡ್ರೂಮು, ಇನ್ನೊಂದು ಕಿಡ್ಸ್ ರೂಮು. ಇನ್ನು ಈ ಕಡೆ ಬಂದರೆ ಒಂದು ಪುಟ್ಟದಾದ ಸ್ಟೋರ್ ರೂಮ್ನ ಮಾಡಿಸ್ಕೊಂಡಿದ್ದೀನಿ. ಇದು ಎಷ್ಟು ಯೂಸ್ ಆಗುತ್ತೆ ಅಂದರೆ, ಯಾರ್ಯಾರು ಮನೆ ಮಾಡ್ತಿದ್ದೀರಾ ಅವರೆಲ್ಲ ಪ್ರತಿಯೊಬ್ಬರು ಈ ಥರ ಸ್ಟೋರ್ ರೂಮ್ನ ಮಾಡಿಸ್ಕೊಳ್ಳಿ. ಊರಿಂದ ಅಕ್ಕಿ, ಕಾಯಿ, ರಾಗಿ ಎಲ್ಲ ಐವತ್ತೈವತ್ತು ಕೆ ಜಿ ಎಲ್ಲ ತೊಗೊಂಬಂದ್ಬಿಡ್ತೀನಿ. ಅದನ್ನು ನಾನು ಎಲ್ಲೂ ಸ್ಟೋರ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಈ ಥರ ಸ್ಟೋರ್ ರೂಮ್ನ ಮಾಡಿಸ್ಕೊಂಡೆ. ಇನ್ನು ಮೇಲೆ ಬಂದರೆ ಮಕ್ಕಳು ಬ್ಯಾಗೆಲ್ಲ ಇಡೋಕ್ಕೆ ಬಾಕ್ಸಸ್ ಎಲ್ಲ ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ ಇರೋವಿಡೋಕ್ಕೆ. ಅದ್ರ ಮೇಲೆ ಬಂದರೆ ನನ್ನ ದಿನಸಿ ಸಾಮಾನೆಲ್ಲ ತೊಗೋತೀನಲ್ವ, ಅವನ್ನೆಲ್ಲ ಇಟ್ಕೊಬಿಡ್ತೀನಿ. ಒಂದು ಸಲ ಸೋಪು ಐಟಮ್ಸ್ ಎಲ್ಲ ತೊಗೊಂಬಂದರೆ. ಪಕ್ಕದಲ್ಲಿ ಬಂದರೆ ಕಾಮನ್ ಬಾತ್ರೂಮ್ನ ಮಾಡಿಸ್ಕೊಂಡಿದ್ದೀನಿ. ಹೊರಗಡೆಯಿಂದ ಬಂದವ್ರಿಗೆಲ್ಲ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ, ಅವ್ರ ರೂಮ್ಗೆಲ್ಲ ಬರಲ್ಲ ಅಂತ ಮೇಲೆ ಗೀಸರ್ ಹಾಕಿಸ್ಕೊಂಡಿದ್ದೀವಿ. ಇದಿಷ್ಟು ನನ್ನ ಕಾಮನ್ ಬಾತ್ರೂಮು. ಇನ್ನು ಆ ಕಡೆಗೆ ಬಂದರೆ ಹೊರಗಡೆ ಪ್ಲೇಸು ಪ್ಯಾಸೇಜ್ ಮಾಡಿಸಿದ್ದೀವಿ. ನಾನು ವಾಷಿಂಗ್ ಮಿಷಿನ್ ಇಡೋಕ್ಕೆ ಅಂತಲೇ ಬೇರೆ ಕಡೆ ಪ್ಲೇಸ್ನ ಮಾಡಿಸಿದ್ದೀನಿ ನೋಡಿ. ಹೊರಗಡೆ ಸ್ಟೇರ್ ಕೇಸ್ ಇದೆ ಅಲ್ವಾ, ಆ ಸ್ಟೇರ್ ಕೇಸ್ ಅಡೀನಿ ವಾಷಿಂಗ್ ಮಿಷಿನ್ನ ಮಾಡಿಸ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಬಂದರೆ ಎಲೆಕ್ಟ್ರಿಕ್ ಗಾಡಿ ಇದೆ ಅಲ್ವಾ ನಮ್ಮದು, ಅದನ್ನು ಚಾರ್ಜ್ಗೆ ಹಾಕಿಸ್ಕೊಳ್ಳೋಕ್ಕೋಸ್ಕರ ಅಲ್ಲಿ ಎಲೆಕ್ಟ್ರಿಕ್ ಗಾಡಿದ ಸ್ವಿಚ್ ಬೋರ್ಡ್ನ ಇಡಿಸ್ಕೊಂಡಿದ್ದೀವಿ. ಇನ್ನು ಮೇಲೆ ಹೋದರೆ ಸ್ಟೇರ್ ಕೇಸು, ಮೇಲೂ ಕೂಡ ನಮ್ಮದು ಒಂದು ಮನೆ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕು ಅಂದವ್ರಿಗೆ ನಾನು ಮನೆದ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನು ಮುಂದೆ ಬಂದರೆ ವಾಷಿಂಗ್ ಮಿಷಿನ್ ಇದೆ. ಇನ್ನು ಇದು ನಮ್ಮ washing machine, L G washing machine ಇದು six K G washing machine, front load. ಇನ್ನು ಇದು ಬಂದರೆ ಒಂದು ಬಾಕ್ಸು ವುಡ್ ವರ್ಕ್ದು ಬೇಕು ಅಂತ ಒಂದು ಎಕ್ಸ್ಟ್ರಾ ಬಾಕ್ಸ್ನ ಮಾಡಿಸ್ಕೊಂಡಿದ್ದೀನಿ. ಅಂದರೆ ವಾಷಿಂಗ್ ಮಿಷಿನ್ ಪೌಡರ್ಸು ಅವೆಲ್ಲ ಕಂಫರ್ಟ್ ಎಲ್ಲ ಇಡೋಕ್ಕೆ ಬೇಕಾಗುತ್ತೆ ಅಂತ. ಅದು ಬಿಟ್ಟರೆ ಒಂದು ಟ್ಯಾಪ್ನ ಇಡ್ಸಿದ್ದೀನಿ. ಇನ್ನು ಲೇಡರ್ ಎಲ್ಲ ಬೇಕಲ್ವ, ಹಾಗಾಗಿ ಲೇಡರ್ನ ಇಟ್ಕೊಂಡಿದ್ದೀನಿ. Thank you for watching my video. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಈ ಮೆಟೀರಿಯಲ್ಸ್ ಬಗ್ಗೆ ಯಾರಿಗಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.